ಇತ್ತ ವರ್ತೂರ್ ಸಂತೋಷ್ ಅವರು ಕೂಡ ತುಂಬಾ ಕೂಗಾಡಿದ್ದಾರೆ ಪ್ರತಾಪ್ ಜೊತೆ ಅಂತ ಹೇಳ್ಬೋದು. ಹೌದು, ಸರಿಯಾಗಿ ಮಾತಾಡು, ಗಾಂಡು ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿ ವರ್ತೂರ್ ಹೇಳಿದ್ದಕ್ಕೆ ಪ್ರತಾಪ್ ಕೂಡ ಫುಲ್ ರೈಸ್ ಆಗಿ ನೀವು ಅಷ್ಟೇ ನೆಟ್ಟಿಗೆ ಮಾತಾಡಿ, ನೀವು ಕೂಡ ಗಾಂಡು ಥರ ಮಾತಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ವರ್ತೂರ್ಗೆ ತಿರುಗಿ ಮಾತಾಡಿದ್ದಾನೆ ಇವತ್ತು ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಇಷ್ಟು ದಿನಕ್ಕೆ ವರ್ತೂರ್ ಸಂತೋಷ್ಗೂ ಕೂಡ ತಿರುಗಿ ಮಾತಾಡಿದ್ದಾರೆ. ಟಾಪ್ ತ್ರೀಯಲ್ಲಿ ನನ್ನ ಯಾಕೆ ಕೆಲಸಿದ್ಯಾ, ಮೂರನೇ ಸ್ಥಾನ ಯಾಕೆ ಕೊಟ್ಟಿದ್ಯಾ ಅನ್ನೋ ಪರಿಜ್ಞಾನ ಇಟ್ಕೊಂಡು ನೆಟ್ಟಿಗೆ ಹೇಳೋದನ್ನ ಕಲಿ. ಸುಮ್ ಸುಮ್ಮನೆ ಬಾಯಿ ಇದೆ ಅಂತ ಬಾಯಿಗೆ ಬಂದಂಗೆಲ್ಲ ಬೊಗಳ್ಕೊಂಡು ಏನೇನೋ ಹೇಳ್ಬೇಡ ನೀನು ನನಗೆ ಅಂದಾಗ ನನಗೇನು ಸರಿ ಅನಿಸುತ್ತೆ ಅದನ್ನು ನಾನು ಹೇಳಿದ್ದೀನಿ, ನಿಮ್ಮಿಂದ ಕೇಳೋ ಅಂತ ತಿಳ್ಕೊಳ್ಳೋಂಥ ಅವಶ್ಯಕತೆ ನನಗೇನೂ ಇಲ್ಲ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಮಗನೂ ಅಲ್ಲ ನಾನು ಅಂತೇಳಿ ಪ್ರತಾಪ್ ಹೇಳಿದ್ದಾನೆ. ಬೇರೆಯವ್ರಿಗೆಲ್ಲ ವಿನಯಗೆ ಹಿಂಗೆ ನೀನು ಸಂದೇಶ ಕೇಳ್ತಾರೆ, ಕೇಳೋದಕ್ಕಾಗಲ್ಲ, ಯಾಕೆ ಹೇಳಿ ಅವರೆಲ್ಲ ಸರಿ ಇಕ್ಕೇರಿಸ್ತಾರಲ್ಲ, ಅದಕ್ಕೋಸ್ಕರ ಈ ಥರ ನಾನೇನು ಹೇಳೋದಿಲ್ಲ ಅಂತೇಳಿ ನನ್ನ ಮೇಲೆ ತೋರ್ಸೋಕೆ ಬರ್ತಾರೆ ದರ್ಪ. ಪರವಾಗಿಲ್ಲ, ಈ ದರ್ಪಕ್ಕೆ ನನ್ನ ವಾರದಲ್ಲಿ ಉತ್ತರ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಪ್ರತಾಪ್ ಕೂಡ ಸರಿಯಾಗಿ ಹೇಳಿದಾಗ, ಹೋಗಲ್ಲ ನೀನೇನಾರು ಹೇಳ್ಕೊಳ್ಳೋ, ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ನಾನು ಗೆಲ್ಲಿಲ್ಲ ಅಂದ್ರೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀನು ಗೆಲ್ಲಬಾರ್ದು ಅಷ್ಟೇ ಅಂತೇಳಿ ವರ್ತೂರ್ ಕೂಡ ಪ್ರತಾಪ್ಗೆ ಸರಿಯಾಗಿ ಕೌಂಟ್ರ್ ಕೊಡಲು ಹೊರಟಿದ್ದಾನೆ. ಹಾಗಾದರೆ ನಿಮ್ಮ ಪ್ರಕಾರ ನೀವೇನಂತೀರ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿದ್ದೀನಿ.